ಭಾರತದ ಆರ್ಥಿಕತೆ ಇಡೀ ಜಗತ್ತನ್ನೇ ಅಚ್ಚರಿಗೊಳಿಸಿದೆ. ಎರಡು ಸಾವಿರದ ಇಪ್ಪತ್ತೈದರ ಹಣಕಾಸು ವರ್ಷದ ನಾಲ್ಕನೇ ತ್ರೈಮಾಸಿಕದಲ್ಲಿ ಭಾರತ ಹದಿಮೂರು ಡಾಲರ್ ಮತ್ತು ಐವತ್ತು ಸೆಂಟ್ ಶತಕೋಟಿ ಚಾಲ್ತಿ ಖಾತೆ ಹೆಚ್ಚುವರಿ ಕರೆಂಟ್ ಅಕೌಂಟ್ ಸರ್ಪ್ಲಸ್ ದಾಖಲಿಸಿದೆ. ಇದು ಜಿಡಿಪಿಯ ಒಂದು ಪಾಯಿಂಟ್ ಮೂರು ಶೇಕಡ ಆಗಿದೆ. ಇದು ಕೇವಲ ಒಂದು ಸಂಖ್ಯೆಯಲ್ಲ, ಇದು ಭಾರತದ ಶಕ್ತಿ, ಸ್ವಾವಲಂಬನೆ ಮತ್ತು ಜಾಗತಿಕ ಆರ್ಥಿಕ ರಂಗದಲ್ಲಿ ಹೆಚ್ಚುತ್ತಿರುವ ಪ್ರಾಬಲ್ಯವನ್ನು ತೋರಿಸುತ್ತದೆ. ಇದೇ ಸಮಯದಲ್ಲಿ ಅಮೆರಿಕ, ಚೀನಾ ಮತ್ತು ಯುರೋಪ್ನ ಆರ್ಥಿಕತೆಗಳು ತತ್ತರಿಸುತ್ತಿವೆ. ಮೊದಲಿಗೆ ಚಾಲ್ತಿ ಖಾತೆ ಹೆಚ್ಚುವರಿ ಎಂದರೆ ಏನು ಎಂದು ತಿಳಿದುಕೊಳ್ಳೋಣ. ವಾಸ್ತವವಾಗಿ ಚಾಲ್ತಿ ಖಾತೆ ಕರೆಂಟ್ ಅಕೌಂಟ್ ಒಂದು ದೇಶದ ಅಂತಾರಾಷ್ಟ್ರೀಯ ವಹಿವಾಟುಗಳ ಕನ್ನಡಿಯಾಗಿದೆ. ಅಂದರೆ ನಾವು ಜಗತ್ತಿಗೆ ಎಷ್ಟು ಮಾರಾಟ ಮಾಡುತ್ತೇವೆ ಮತ್ತು ಎಷ್ಟು ಖರೀದಿಸುತ್ತೇವೆ ಎಂಬುದನ್ನು ಇದು ತೋರಿಸುತ್ತದೆ. ನಾವು ಹೆಚ್ಚು ಗಳಿಸುತ್ತಾ ಮತ್ತು ಕಡಿಮೆ ಖರ್ಚು ಮಾಡುತ್ತಿದ್ದರೆ ಅದನ್ನು ಚಾಲ್ತಿ ಖಾತೆ ಹೆಚ್ಚುವರಿ ಎಂದು ಕರೆಯಲಾಗುತ್ತದೆ. ಭಾರತದ ಪ್ರಭಾವಶಾಲಿ ಪ್ರಗತಿ. ಇದಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಇಪ್ಪತ್ತೈದರ ಹಣಕಾಸು ವರ್ಷದ ನಾಲ್ಕನೇ ತ್ರೈಮಾಸಿಕದಲ್ಲಿ ಭಾರತವು ದಾಖಲಿಸಿದ ಹದಿಮೂರು ಡಾಲರ್ ಮತ್ತು ಐವತ್ತು ಸೆಂಟ್ ಶತಕೋಟಿ ಹೆಚ್ಚುವರಿ ಕಳೆದ ವರ್ಷ ಇದೇ ತ್ರೈಮಾಸಿಕಕ್ಕೆ ಹೋಲಿಸಿದರೆ ಸುಮಾರು ಮೂರು ಪಟ್ಟು ಹೆಚ್ಚಾಗಿದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಹೆಚ್ಚುವರಿ ಕೇವಲ ನಾಲ್ಕು ಡಾಲರ್ ಮತ್ತು ಅರವತ್ತು ಸೆಂಟ್ ಶತಕೋಟಿ ಇತ್ತು. ಸಂಪೂರ್ಣ ಹಣಕಾಸು ವರ್ಷದ ಬಗ್ಗೆ ಹೇಳುವುದಾದರೆ, ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ಭಾರತದ ಚಾಲ್ತಿ ಖಾತೆ ಕೊರತೆ ಸಿಎಡ್ ಜಿಡಿಪಿಯ ಕೇವಲ ಸೊನ್ನೆ ಪಾಯಿಂಟ್ ಆರು ಶೇಕಡಾರಷ್ಟಿತ್ತು. ಇದು ಎರಡು ಸಾವಿರದ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕರ ಹಣಕಾಸು ವರ್ಷದಲ್ಲಿ ಸೊನ್ನೆ ಪಾಯಿಂಟ್ ಏಳು ಶೇಕಡ ಇತ್ತು. ಅಂದರೆ ಕೊರತೆ ಕಡಿಮೆಯಾಗುತ್ತಿದೆ ಮತ್ತು ಭಾರತವು ಹೆಚ್ಚುವರಿ ದೇಶದತ್ತ ಸಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತೈದರ ಹಣಕಾಸು ವರ್ಷದ ಮೂರನೇ ತ್ರೈಮಾಸಿಕದಲ್ಲಿ ಭಾರತಕ್ಕೆ ಹನ್ನೊಂದು ಡಾಲರ್ ಮತ್ತು ಮೂವತ್ತು ಸೆಂಟ್ ಶತಕೋಟಿ ಕ್ಯಾಡ್ ಇತ್ತು. ಆದರೆ ನಾಲ್ಕನೇ ತ್ರೈಮಾಸಿಕದಲ್ಲಿ ಅದೇ ಕೊರತೆ ಹೆಚ್ಚುವರಿಯಾಗಿ ಬದಲಾಗಿದೆ. ಈ ದೊಡ್ಡ ಬದಲಾವಣೆಯ ಹಿಂದಿನ ಕಾರಣಗಳು. ಈ ದೊಡ್ಡ ಬದಲಾವಣೆಯ ಹಿಂದೆ ಮೂರು ಮುಖ್ಯ ಕಾರಣಗಳಿವೆ. ಒಂದು, ವಿದೇಶಗಳಿಗೆ ಪಾವತಿಸಬೇಕಾದ ಮೊತ್ತದಲ್ಲಿ ಇಳಿಕೆ. ವಿದೇಶಗಳಿಗೆ ಪಾವತಿಸಬೇಕಾದ ಬಡ್ಡಿ, ಲಾಭಾಂಶ ಇತ್ಯಾದಿಗಳಲ್ಲಿ ಈ ಬಾರಿ ಭಾರೀ ಇಳಿಕೆಯಾಗಿದೆ. ಇದರಿಂದ ನಮ್ಮಲ್ಲಿ ಹೆಚ್ಚು ವಿದೇಶಿ ವಿನಿಮಯ ಉಳಿದಿದೆ. ಎರಡು, ಸೇವಾ ವಲಯದ ಕೊಡುಗೆ. ಎರಡು ಸಾವಿರದ ಇಪ್ಪತ್ತೈದರ ಹಣಕಾಸು ವರ್ಷದ ನಾಲ್ಕನೇ ತ್ರೈಮಾಸಿಕದಲ್ಲಿ ಭಾರತವು ಸೇವಾ ವಲಯದಿಂದ ಐವತ್ಮೂರು ಡಾಲರ್ ಶತಕೋಟಿ ಗಳಿಸಿದೆ. ಇದು ಕಳೆದ ವರ್ಷಕ್ಕಿಂತ ಒಂದು ಡಾಲರ್ ಶತಕೋಟಿ ಹೆಚ್ಚಾಗಿದೆ. IT ವ್ಯಾಪಾರ ಪ್ರಕ್ರಿಯೆ ಮತ್ತು ಸಲಹಾ ಸೇವೆಗಳು ಪ್ರಬಲ ಕೊಡುಗೆ ನೀಡಿವೆ. ಮೂರು, ವ್ಯಾಪಾರ ಕೊರತೆಯಲ್ಲಿ ಇಳಿಕೆ. ಎರಡು ಸಾವಿರದ ಇಪ್ಪತ್ತೈದರ ಹಣಕಾಸು ವರ್ಷದ ನಾಲ್ಕನೇ ತ್ರೈಮಾಸಿಕದಲ್ಲಿ ವ್ಯಾಪಾರ ಕೊರತೆ ಎಪ್ಪತ್ತೊಂಬತ್ತು ಡಾಲರ್ ಮತ್ತು ಐವತ್ತು ಸೆಂಟ್ ಶತಕೋಟಿ ಇತ್ತು. ಇದು ಮೂರನೇ ತ್ರೈಮಾಸಿಕದ ಎಪ್ಪತ್ತೊಂಬತ್ತು ಡಾಲರ್ ಮತ್ತು ಮೂವತ್ತು ಸೆಂಟ್ ಶತಕೋಟಿಗಿಂತ ಗಣನೀಯವಾಗಿ ಕಡಿಮೆಯಾಗಿದೆ. ಪಶ್ಚಿಮ ದೇಶಗಳು ಆರ್ಥಿಕ ಹಿಂಜರಿತದತ್ತ ಸಾಗುತ್ತಿರುವಾಗ.
ಭಾರತದ ಈ ಹೆಚ್ಚುವರಿ ನಮ್ಮ ಅಡಿಪಾಯ ಬಲವಾಗಿದೆ ಎಂದು ತೋರಿಸುತ್ತದೆ. ಭಾರತ ಈಗ ಕೇವಲ ಉದಯೋನ್ಮುಖ ಆರ್ಥಿಕತೆಯಲ್ಲ, ಬದಲಿಗೆ ಮಾರ್ಗದರ್ಶಿ ಆರ್ಥಿಕ ಶಕ್ತಿಯಾಗಿ ಮಾರ್ಪಟ್ಟಿದೆ. ಅಮೆರಿಕದ ಚಾಲ್ತಿ ಖಾತೆ ಕೊರತೆ ಜಿಡಿಪಿಯ ಮೂರು ಶೇಕಡಾಕ್ಕಿಂತ ಹೆಚ್ಚಿದ್ದರೆ, ಭಾರತವು ಸೊನ್ನೆ ಪಾಯಿಂಟ್ ಆರು ಶೇಕಡಾಕ್ಕೆ ಸೀಮಿತವಾಗಿರುವುದು ಒಂದು ದೊಡ್ಡ ಗೆಲುವು. ಎಫ್ಡಿಐ ಮತ್ತು ಎಫ್ಪಿಐ ಪರಿಸ್ಥಿತಿ. ನಾಲ್ಕನೇ ತ್ರೈಮಾಸಿಕದಲ್ಲಿ ಎಫ್ಡಿಐ ವಿದೇಶಿ ನೇರ ಹೂಡಿಕೆ ಕೇವಲ ನಾಲ್ಕು ಡಾಲರ್ ಮತ್ತು ನಲವತ್ತು ಸೆಂಟ್ ಶತಕೋಟಿ ಇತ್ತು. ಆದರೆ ಕಳೆದ ವರ್ಷ ಇದೇ ಸಮಯದಲ್ಲಿ ಮೂರು ಡಾಲರ್ ಮತ್ತು ಮೂವತ್ತು ಸೆಂಟ್ ಶತಕೋಟಿ ಇತ್ತು. ಇಡೀ ವರ್ಷದ ಬಗ್ಗೆ ಹೇಳುವುದಾದರೆ, ಎರಡು ಸಾವಿರದ ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ಎಫ್ಡಿಐ ಕೇವಲ ಒಂದು ಡಾಲರ್ ಶತಕೋಟಿ ಇತ್ತು. ಇದು ಆತಂಕಕಾರಿ ವಿಷಯವಾಗಿದೆ. ಎಫ್ಪಿಐ ವಿದೇಶಿ ಪೋರ್ಟ್ಫೋಲಿಯೋ ಹೂಡಿಕೆ ಯಲ್ಲಿಯೂ ಇಳಿಕೆಯಾಗಿದೆ. ನಾಲ್ಕನೇ ತ್ರೈಮಾಸಿಕದಲ್ಲಿ ಐದು ಡಾಲರ್ ಮತ್ತು ತೊಂಬತ್ತು ಸೆಂಟ್ ಶತಕೋಟಿ ಹೊರಹರಿವು ದಾಖಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ಒಟ್ಟು ಮೂರು ಡಾಲರ್ ಮತ್ತು ಅರವತ್ತು ಸೆಂಟ್ ಶತಕೋಟಿ ನಿವ್ವಳ ಒಳಹರಿವು ದಾಖಲಾಗಿದೆ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಹಣಕಾಸು ವರ್ಷದಲ್ಲಿ ಇದು ನಲವತ್ನಾಲ್ಕು ಡಾಲರ್ ಮತ್ತು ಹತ್ತು ಸೆಂಟ್ ಶತಕೋಟಿ ಇತ್ತು. ಆದರೆ ಒಂದು ಸಕಾರಾತ್ಮಕ ಸುದ್ದಿಯೆಂದರೆ, ಬಾಹ್ಯ ವಾಣಿಜ್ಯ ಸಾಲಗಳಲ್ಲಿ ಎಕ್ಸ್ಟರ್ನಲ್ ಕಮರ್ಷಿಯಲ್ ಬಾರೋವಿಂಗ್ಸ್ ಹೆಚ್ಚಳವಾಗಿದೆ. ನಾಲ್ಕನೇ ತ್ರೈಮಾಸಿಕದಲ್ಲಿ ಭಾರತವು ಏಳು ಡಾಲರ್ ಮತ್ತು ನಲವತ್ತು ಸೆಂಟ್ ಶತಕೋಟಿ ಒಳಹರಿವನ್ನು ಪಡೆದರೆ, ಕಳೆದ ವರ್ಷ ಇದು ಕೇವಲ ಸೊನ್ನೆ ಡಾಲರ್ ಮತ್ತು ಅರವತ್ತು ಸೆಂಟ್ ಶತಕೋಟಿ ಇತ್ತು. ಎರಡು ಸಾವಿರದ ಇಪ್ಪತ್ತೈದರ ಹಣಕಾಸು ವರ್ಷದ ನಾಲ್ಕನೇ ತ್ರೈಮಾಸಿಕದಲ್ಲಿ ಭಾರತದ ವಿದೇಶಿ ವಿನಿಮಯ ಮೀಸಲು ಫೋರೆಕ್ಸ್ ರಿಸರ್ವ್ ಎಂಟು ಡಾಲರ್ ಮತ್ತು ಎಂಬತ್ತು ಸೆಂಟ್ ಶತಕೋಟಿ ಹೆಚ್ಚಳ ಕಂಡಿದೆ. ಇದು ಕಳೆದ ವರ್ಷದ ಮೂವತ್ತು ಡಾಲರ್ ಮತ್ತು ಎಂಬತ್ತು ಸೆಂಟ್ ಶತಕೋಟಿಗಿಂತ ಕಡಿಮೆಯಾದರೂ, ಈ ಬಾರಿಯ ಹೆಚ್ಚುವರಿ ಬ್ಯಾಂಕುಗಳಲ್ಲಿ ವಿಶ್ವಾಸವನ್ನು ತುಂಬಿದೆ. ಐಸಿಆರ್ಎ ಮುಖ್ಯ ಅರ್ಥಶಾಸ್ತ್ರಜ್ಞೆ ಅದಿತಿ ನಾಯರ್ ಅವರ ಪ್ರಕಾರ, ಎರಡು ಸಾವಿರದ ಇಪ್ಪತ್ತಾರರ ಹಣಕಾಸು ವರ್ಷದಲ್ಲಿ ಚಾಲ್ತಿ ಖಾತೆ ಕೊರತೆ ಕೇವಲ ಒಂದು ಶೇಕಡಾ ಇರಲಿದೆ, ಕಚ್ಚಾ ತೈಲದ ಬೆಲೆ ಪ್ರತಿ ಬ್ಯಾರೆಲ್ಗೆ ಎಂಬತ್ತು ಡಾಲರ್ರ ಆಸುಪಾಸಿನಲ್ಲಿದ್ದರೆ. ಭಾರತದ ಆರ್ಥಿಕ ಭವಿಷ್ಯ. ಹೆಚ್ಚುವರಿ ಕೇವಲ ಒಂದು ಅಂಕಿಅಂಶವಲ್ಲ, ಇದು ಭಾರತದ ಸ್ವಾವಲಂಬನೆಯ ಪುರಾವೆಯಾಗಿದೆ. ನಾವು ಈಗ ಹೆಚ್ಚು ಸೇವೆಗಳನ್ನು ರಫ್ತು ಮಾಡುತ್ತಿದ್ದೇವೆ, ಕಡಿಮೆ ಆಮದು ಮಾಡಿಕೊಳ್ಳುತ್ತಿದ್ದೇವೆ ಮತ್ತು ಅಂತಾರಾಷ್ಟ್ರೀಯ ಆರ್ಥಿಕ ಸ್ಥಿರತೆಯಲ್ಲಿ ದೊಡ್ಡ ಪಾತ್ರ ವಹಿಸುತ್ತಿದ್ದೇವೆ. Make in India, Digital India ಮತ್ತು ಸ್ಕಿಲ್ಡ್ ಇಂಡಿಯಾ ನಂತಹ ಅಭಿಯಾನಗಳ ಪರಿಣಾಮ ಈಗ ಗೋಚರಿಸುತ್ತಿದೆ. ತೀರ್ಮಾನ. ಒಟ್ಟಾರೆ, ಇದು ಹೊಸ ಭಾರತದ ಹೊಸ ಆರ್ಥಿಕ ಚಿತ್ರಣವಾಗಿದೆ. ಜಾಗತಿಕ ಅನಿಶ್ಚಿತತೆಗಳ ನಡುವೆಯೂ ಚಾಲ್ತಿ ಖಾತೆ ಕೊರತೆಯಿಂದ ಹೊರಬಂದು ಹೆಚ್ಚುವರಿಯತ್ತ ಸಾಗುತ್ತಿರುವ ಭಾರತವನ್ನು ಇದು ತೋರಿಸುತ್ತದೆ. ಮುಂದಿನ ವರ್ಷವೂ ಭಾರತ ಹೆಚ್ಚುವರಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ ಎಂದು ನೀವು ಭಾವಿಸುತ್ತೀರಾ? ಇದು ಆರ್ಥಿಕ ತಿರುವು ಬಿಂದುವೇ? ಹೌದು ಅಥವಾ ಇಲ್ಲ ಎಂದು ಕಾಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ.